ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಬ್ಲಾಕ್ ನಾಲ್ಕರಲ್ಲಿರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಈಗಾಗಲೇ ನಾನು ಹಳೆಯ ವಿಡಿಯೋದಲ್ಲಿ ಬ್ಲಾಕ್ ನಾಲ್ಕರಲ್ಲಿರುವಂತಹ ತುಂಬ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ವಿವರಿಸಿದ್ದೇನೆ. ಅದ್ಯಾವುದು ಅಂದರೆ ಸಾಮಾಜಿಕ ಸ್ತರವಿನ್ಯಾಸದ ಲಕ್ಷಣಗಳು, ಕಾರ್ಯಗಳು, ಬಗೆಗಳನ್ನು ನೀವು ಓದಲೇಬೇಕಾಗ್ತದೆ, ಅದನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಹಾಗೆಯೇ ಸ್ತರವಿನ್ಯಾಸದ ಸಿದ್ಧಾಂತಗಳು, ಇದು ಕೂಡ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ, ಸ್ತರವಿನ್ಯಾಸದ ಸಿದ್ಧಾಂತಗಳಾಗಿರ್ತದೆ. ಇನ್ನು ಇದರಲ್ಲಿ ಅನುವಂಶಿಕತೆ ಮತ್ತು ಪರಿಸರ, ಪರಿಸರದ ಬಗೆಗಳು ಬರ್ತದೆ ಮತ್ತು ಅನುವಂಶಿಕತೆ ಬಗ್ಗೆ ಬರೀಲಿಕ್ಕೆ ಅಂತ ಕೇಳ್ತಾರೆ, ಅದು ಕೂಡ ನಾವು ನೋಡಿ ಆಯಿತು. ಇದನ್ನೆಲ್ಲ ಓದ್ಕೊಳ್ಳಿ ಸ್ನೇಹಿತರೆ, ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ. ಇನ್ನು ಇದಾದ ನಂತರ ನಾವು ಇವತ್ತು ಅಪವರ್ತನೆ, ಅನುವರ್ತನೆ ಹಾಗೂ ಸಾಮಾಜಿಕ ನಿಯಂತ್ರಣದ ಬಗ್ಗೆ ತಿಳ್ಕೊಳ್ಳೋ. ನೋಡಿ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿದರೆ, ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದರೆ ಒಂದು ವಿಭಾಗ ಸಿಯಲ್ಲಿ ಹದಿನೈದು ಅಂಕಕ್ಕೆ ಒಂದು ಪ್ರಶ್ನೆ ಬಂದಿದೆ. ಸಾಮಾಜಿಕ ನಿಯಂತ್ರಣ, ಔಪಚಾರಿಕ ಸಾಮಾಜಿಕ ನಿಯಂತ್ರಣದ ಪಾತ್ರವನ್ನು ಕುರಿತು ಚರ್ಚಿಸಿ. ಸಾಮಾಜಿಕ ನಿಯಂತ್ರಣ ಬರುವಂಥದ್ದು ಈ ಒಂದು ಘಟಕದಲ್ಲಿ, ಘಟಕ ಇಪ್ಪತ್ತರಲ್ಲಿ ಸಾಮಾಜಿಕ ನಿಯಂತ್ರಣ ಬರ್ತದೆ, ಅಪವರ್ತನೆ ಬರ್ತದೆ, ಹಾಗೆಯೇ ಅನುವರ್ತನೆ ಕೂಡ ಇದರಲ್ಲಿರುವಂಥದ್ದು. ಪುಟ್ಟ ಸಂಖ್ಯೆ ಮುನ್ನೂರ ನಲವತ್ತ ಐದರನ್ನು ತೆಗೆಯಿರಿ, ಅದರಲ್ಲಿದೆ. ತುಂಬಾ ಮುಖ್ಯವಾಗಿರುವಂಥದ್ದು, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ತುಂಬ ಸಲ ಬಂದಿರುವಂತಹ ಪ್ರಶ್ನೆ. ಈಗ ಬ್ಲಾಕ್ ನಾಲ್ಕರಲ್ಲಿ ಇವಿಷ್ಟನ್ನು ನಾವು ಸರಿಯಾಗಿ ಓದಿದ್ದೇವೆ. ಇದರಲ್ಲಿ ನೀವು ಸರಿಯಾಗಿ ಎಲ್ಲವನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ಇದರಲ್ಲಿ ಯಾವುದಾದ್ರೂ ಒಂದು ಎರಡು ಪ್ರಶ್ನೆಗಳು ಬಂದೇ ಬರ್ತದೆ ಸ್ನೇಹಿತರೆ. ಬ್ಲಾಕ್ ನಾಲ್ಕರಲ್ಲಿರುವಂತಹ ಕೆಲವೊಂದು ಪ್ರಶ್ನೆಗಳು ತುಂಬಾ ಮುಖ್ಯವಾಗಿದೆ. ಸಾಮಾಜಿಕ ಸ್ತರವಿನ್ಯಾಸದ ಸಿದ್ಧಾಂತ ಇರ್ಬೋದು, ಅದರ ಲಕ್ಷಣ ಇರ್ಬೋದು, ಅದರ ಕಾರ್ಯಗಳಿರ್ಬೋದು, ಅನುವಂಶಿಕತೆ ಬಗ್ಗೆ ಇರ್ಬೋದು, ಸಾಮಾಜಿಕ ನಿಯಂತ್ರಣ ಬಗ್ಗೆ, ಹೀಗೆ ಯಾವುದಾದರೂ ಎರಡು ಪ್ರಶ್ನೆಗಳು ಹೆಚ್ಚಾಗಿ ಕೇಳುವಂತಹ ಪ್ರಶ್ನೆ. ಆದ್ದರಿಂದ ಇವುಗಳನ್ನೆಲ್ಲ ಕೂಡ ಓದ್ಕೊಳ್ಳಿ, ಪಾಯಿಂಟ್ಸನ್ನು ಅರ್ಥ ಮಾಡ್ಕೊಳ್ಳಿ ಸಾಕು. ಅದಾದ ನಂತರ ಆ ಪಾಯಿಂಟ್ಸನ್ನು ನೀವು ವಿವರಿಸ್ತಾ ಹೋಗಬೇಕು. ಮೊದಲಿಗೆ ನಾವು ಅಪವರ್ತನೆಯ ಬಗ್ಗೆ ತಿಳ್ಕೊಳ್ಳುವ. ಏನು ಅಪವರ್ತನೆ ಅಂದರೆ? ಅಪವರ್ತನೆಯ ಅರ್ಥ ಅಪರಾಧ ಮಾಡುವಂಥದ್ದು, ಅನೈತಿಕತೆಯನ್ನು ಮಾಡುವಂಥದ್ದು, ಅಪ್ರಮಾಣಿಕತೆ ಇರುವಂಥದ್ದು, ವಿಶ್ವಾಸ ದ್ರೋಹವನ್ನು ಮಾಡುವಂಥದ್ದು, ಲಂಚ, ಭ್ರಷ್ಟಾಚಾರ, ಕೃತಜ್ಞತೆ, ಪಾನಮತ್ತತೆ, ಅಶ್ಲೀಷತೆ, ಕಳ್ಳತನ, ದರೋಡೆ, ಕಾನೂನು ಭಗ್ನತೆ, ಜೂಜು, ಈ ರೀತಿಯಂತಹ ಕೆಲಸಗಳನ್ನು ಮಾಡುವುದಕ್ಕೆ ಅಪವರ್ತನೆ ಅಂತ ಹೇಳುವಂಥದ್ದು.
ಇನ್ನು ಅಪವರ್ತನೆಯ ವ್ಯಾಖ್ಯೆಯನ್ನು ನೋಡಿದರೆ ಲೂಯಿಸ್ ವೆಸ್ಟನ್ ಹೇಳಿರುವಂತೆ ಒಂದು ಸಮಾಜದ ಅಥವಾ ಗುಂಪಿನ ಸಾಮಾಜಿಕ ನಿರೀಕ್ಷೆಯ ಮಟ್ಟಕ್ಕೆ ಅಥವಾ ನಡತೆಯ ಮಟ್ಟಕ್ಕೆ ವಿರುದ್ಧವಾಗಿರುವ ವರ್ತನೆಯನ್ನು ಅಪವರ್ತನೆ ಎಂದು ಹೇಳಿದ್ದಾರೆ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಲೂಯಿಸ್ ವೆಸ್ಟರ್ ಅವರು ಹೇಳಿರುವಂತೆ ಅಪವರ್ತನೆ ಅಂದರೆ ಒಂದು ಸಮಾಜದ ಅಥವಾ ಗುಂಪಿನ ಒಂದು ಸಮಾಜದ ಅಥವಾ ಗುಂಪಿನ ಸಾಮಾಜಿಕ ನಿರೀಕ್ಷೆಯ ಮಟ್ಟಕ್ಕೆ ಅಥವಾ ನಡತೆಯ ಮಟ್ಟಕ್ಕೆ, ಒಂದ ಸಾಮಾಜಿಕ ನಿರೀಕ್ಷೆಯ ಮಟ್ಟಕ್ಕೆ ಅಥವಾ ನಡತೆಯ ಮಟ್ಟಕ್ಕೆ, ಒಂದು ಸಮಾಜದ ಅಥವಾ ಗುಂಪಿನ ಸಾಮಾಜಿಕ ನಿರೀಕ್ಷೆಯ ಮಟ್ಟಕ್ಕೆ ಅಥವಾ ನಡತೆಯ ಮಟ್ಟಕ್ಕೆ ವಿರುದ್ಧವಾಗಿರುವ ವರ್ತನೆಯನ್ನೇ ಏನು ಹೇಳ್ತೇವೆ? ಅಪವರ್ತನೆ ಅಂತ ಹೇಳುವಂಥದ್ದು. ಅಂದರೆ ಒಟ್ಟಾಗಿ ಟೋಟಲ್ ನೀವು ಯಾವ ರೀತಿ ಯೋಚನೆ ಮಾಡಬೇಕು ಅಂದರೆ, ಅಪವರ್ತನೆ ಆಗುವಂಥದ್ದು ಅಂದರೆ ನಿಯಮದ ವಿರುದ್ಧವಾಗಿ ನಡ್ಕೊಂಡು ಹೋಗುವಂಥದ್ದು, ಕಾನೂನಿನ ವಿರುದ್ಧವಾಗಿ ನಡೆದುಕೊಂಡು ಹೋಗುವಂಥದ್ದು, ಮಾಡಬಾರ್ದು ಎನ್ನುವಂಥದ್ದನ್ನು ಮಾಡುವಂಥದ್ದು ಇದೆಯಲ್ಲ ಅದು ಅಪವರ್ತನೆ. ನಿಯಮಗಳ ವಿರುದ್ಧವಾಗಿ ಹೋಗುವುದಿದೆಯಲ್ಲ ಅದು ಅಪವರ್ತನೆ. ಉಲ್ಲಂಘಿಸಿ ಹೋಗುವುದು, ಒಂದು ಸಮಾಜದ ರೀತಿ ನೀತಿ ನಿಯಮಗಳಿರ್ತದಲ್ಲ, ಆ ರೀತಿ ನೀತಿ ನಿಯಮಗಳನ್ನೆಲ್ಲ ಉಲ್ಲಂಘಿಸಿ ನಡೆಯುವಂಥದ್ದು ಇದೆಯಲ್ಲ ಅದಕ್ಕೆ ನಾವು ಅಪವರ್ತನೆ ಅಂತ ಹೇಳುವಂಥದ್ದು. ಅಪವರ್ತನೆಯ ವಿಧಗಳಲ್ಲಿ ನೋಡಿದರೆ ಹೊಸ ಆಚರಣೆಗಳು, ಹೊಸ ಹೊಸ ಆಚರಣೆಗಳನ್ನೆಲ್ಲ ಮಾಡ್ತೇವೆ. ಒಂದು ಕುಟುಂಬದಲ್ಲಿ ಅಂತ ನಾವು ಯೋಚನೆ ಮಾಡಿದರೆ ಹೊಸ ಹೊಸ ಆಚರಣೆಗಳನ್ನು ಮಾಡ್ತೇವೆ. ಆದರೆ ಈಗಿನ ಮಕ್ಕಳಿಗೆ ಅದು ಇಷ್ಟ ಆಗದಾಗ ಅವ್ರೇನು ಮಾಡ್ತಾರೆ, ಆ ಆಚರಣೆಗಳ ವಿರುದ್ಧವಾಗಿ ನಡೆಸಿಕೊಂಡು ಹೋಗ್ತಾರೆ. ಇಲ್ಲ, ನಾನು ಮಾಡುವುದಿಲ್ಲ, ಈ ಆಚರಣೆ ನನಗೆ ಇಷ್ಟ ಇಲ್ಲ ಎನ್ನುವಂಥ ರೀತಿಯಲ್ಲಿ ಅವರು ವಿರುದ್ಧ ದಿಕ್ಕಿನಲ್ಲಿ ಹೋಗುವಂಥದ್ದು ಅಥವಾ ನಿಯಮಗಳ ವಿರುದ್ಧವಾಗಿ ಹೋಗುವಂಥದ್ದು ಇದೆಯಲ್ಲ, ಅದಕ್ಕೆ ಹೊಸ ಆಚರಣೆಗಳಿಂದಾಗಿ ಅಪವರ್ತನೆಯ ವಿಧಗಳು ಆಗುವಂಥದ್ದು. ಅಪವರ್ತನೆಯ ವಿಧಗಳು. ಮತಾಚರಣೆಯ ಅತಿನಿಷ್ಠೆ, ಒಂದು ಮತ, ನಮ್ಮದೇ ಆದ ಒಂದು ಧರ್ಮ ಮತಗಳೆಲ್ಲ ಇದೆಯಲ್ಲ, ಅವರವರ ಒಂದು ಎಲ್ಲರ ಒಂದು ಜಾತಿಗಳ ಸಂಬಂಧ ನೋಡಿದರೆ ಮತಾಚರಣೆಯ ಅತಿನಿಷ್ಠೆ, ಒಂದು ಅವರವರ ಒಂದು ಮತ ಆಚರಣೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಅತಿಯಾದ ನಿಷ್ಠೆ ಇರುವಂಥದ್ದು ಇದೆಯಲ್ಲ, ಅದು ಏನಾಗ್ತದೆ ಕೆಲವೊಮ್ಮೆ ಅಂದರೆ ಅಪವರ್ತನೆ ಆಗಲಿಕ್ಕೆ ಕಾರಣವಾಗುವಂಥದ್ದು. ಯಾಕಂದರೆ ಇಷ್ಟ ಇಲ್ಲದ್ದನ್ನು ಮಾಡುವಂತಹ ಸಂದರ್ಭದಲ್ಲಿ ಅವರು ಏನು ಮಾಡ್ತಾರೆ, ನಿಯಮವನ್ನು ಉಲ್ಲಂಘನೆ ಮಾಡಿ ಹೋಗ್ತಾರೆ. ವಿವಿಕ್ತತೆ, ಮೌಲ್ಯಗಳು ಮತ್ತು ನಿಯಮಗಳ ಉಲ್ಲಂಘನೆಯನ್ನು ಒಂದು ರೀತಿಯ ವಿವಿಕ್ತತೆ ಅಂತ ಹೇಳುವಂಥದ್ದು. ಬಂಡಾಯ, ಧ್ಯೇಯ ಮತ್ತು ಸಾಧನೆಯ ಮಾರ್ಗಗಳನ್ನು ನಿರಾಕರಣೆ ಮಾಡುವವರಿಗೆ ಇರುವ ಮತ್ತೊಂದು ಮಾರ್ಗವೆಂದರೆ ಬಂಡಾಯ. ಅದನ್ನು ಅಪವರ್ತನೆಯ ವಿಧಗಳಲ್ಲಿ ಹೇಳುವಂಥದ್ದು.
ಈ ಅಪವರ್ತನೆಯಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆ, ಅಪವರ್ತನೆಯನ್ನು ಸುಗಮಗೊಳಿಸುವ ಅಂಶಗಳು ಅಥವಾ ಅಪವರ್ತನೆಗೆ ಕಾರಣವಾಗಿರುವಂತಹ ಅಂಶಗಳು ಅಂತ ಹೇಳ್ತಾರೆ. ಅಪವರ್ತನೆಗೆ ಅಂದರೆ ಒಂದು ಕೆಟ್ಟ ಕೆಲಸ ಮಾಡಲಿಕ್ಕೆ ಅಥವಾ ಒಂದು ಕ್ರೂರ ಕೆಲಸ ಮಾಡಲಿಕ್ಕೆ ಅಥವಾ ನಿಯಮವನ್ನು ಉಲ್ಲಂಘನೆ ಮಾಡಲಿಕ್ಕೆ ಇರುವಂತಹ ಕಾರಣಗಳೇನು, ಯಾಕೆ ಆ ರೀತಿಯಾಗಿ ಮಾಡ್ತಾರೆ, ನಿಯಮ ಉಲ್ಲಂಘನೆಯನ್ನು ಯಾಕೆ ಮಾಡ್ತಾರೆ ಜನರು ಅಂತ ಅವರು ಕೇಳ್ತಾ ಇರುವಂಥದ್ದು. ಅಂದರೆ ಅಪವರ್ತನೆಯನ್ನು ಸುಗಮಗೊಳಿಸುವ ಅಂಶ ಅಂದರೆ ಅಪವರ್ತನೆಗೆ ಕಾರಣವಾಗುವಂತಹ ಅಂಶಗಳನ್ನು ತಿಳಿಸಿ ಅಂತ ಕೇಳಿದಾಗ ನಾವು ಇದರಲ್ಲಿ ಒಂದು ಐದು ಒಂಬತ್ತು ಪಾಯಿಂಟ್ಸ್ ಇದೆ ಸ್ನೇಹಿತರೆ. ಆ ಒಂಬತ್ತು ಪಾಯಿಂಟ್ಸನ್ನು ಹೇಳಬೇಕು. ನಾನು ಪಾಯಿಂಟ್ಸನ್ನು ಹೇಳ್ತೇನೆ, ಹಾಗೆ ಅದರೊಳಗಿರುವಂಥ ಸ್ವಲ್ಪ ಸ್ವಲ್ಪ ವಿಚಾರವನ್ನು ತಿಳಿತಾ ಹೋಗುವ. ಮೊದಲನೇದಾಗಿ ದೋಷಯುಕ್ತ ಸಾಮಾಜೀಕರಣ, ಎರಡು ಸಡಿಲವಾದ ನಿರ್ಬಂಧಗಳು, ಮೂರು ನಿಯಮಗಳ ದುರ್ಬಲ ದುರ್ಬಲ ಮತ್ತು ಅಸಮರ್ಪಕ ಚಲಾವಣೆ, ನಾಲ್ಕು ಭ್ರಷ್ಟ ಚಲಾವಣೆ, ಐದು ಸಯುಕ್ತಿಕ ವಿವರಣೆಯಿಂದ ಸಮಾಧಾನ, ಆರು ಸಾಮಾಜಿಕ ನಿಯಂತ್ರಣದ ನಿಯೋಗಿಗಳ ದ್ವಿರೂಪಕ ದ್ವಿರೂಪತೆ ಅಥವಾ ದ್ವಿವಿಧತೆ, ಅಪವರ್ತಿ ಸಮೂಹಗಳ ಬಗ್ಗೆ ಇರುವ ಭಾವನಾತ್ಮಕ ನಿಷ್ಠೆ, ನಿಯಮಗಳ ಅನಿರ್ದಿಷ್ಟ ವ್ಯಾಪ್ತಿ, ಒಂಬತ್ತನೆಯದು ಹಾಗೂ ಕೊನೆಯದು ಉಲ್ಲಂಘನೆ ರಹಸ್ಯತೆ. ಇವಿಷ್ಟು ಅಪವರ್ತನೆಗೆ ಕಾರಣವಾಗುವಂತಹ ಅಂಶಗಳಾಗಿದೆ. ಒಂದೊಂದನ್ನೇ ಯೋಚನೆ ನೋಡ್ತಾ ಹೋಗುವ. ಮೊದಲನೇದಾಗಿ ದೋಷಯುಕ್ತ ಸಾಮಾಜೀಕರಣ. ಯಾಕೆ ಈ ಒಂದು ದೋಷಯುಕ್ತ ಸಾಮಾಜೀಕರಣದಿಂದ ಅಪವರ್ತನೆ ಆಗ್ತಾ ಇದೆ ಅಂತ ಹೇಳಿದರೆ, ಮಗುವಿಗೆ ಸಾಮಾಜಿಕ ಶಿಕ್ಷಣವನ್ನು ನೀಡುವಂತಹ ಸಂದರ್ಭದಲ್ಲಿ ಆತನ ಸಂಬಂಧಿಕರು ಸರಿಯಾದ ಜವಾಬ್ದಾರಿ ವಹಿಸದೇ ಇದ್ದಲ್ಲಿ ಸಾಮಾಜಿಕ ನಿಯಮಗಳ ಪ್ರಾಮುಖ್ಯತೆ ಅರಿವಾಗದಿರಬಹುದು. ಇವಾಗ ಸಾಮಾಜೀಕರಣ ದೋಷಯುಕ್ತವಾಗುವಂಥದ್ದು ಅಂದರೆ ಮಕ್ಕಳನ್ನು ನೋಡಿಕೊಳ್ಳುವಂಥವರು ಈಗ ಬೇರೆಯವರಾಗಿದ್ದಾರೆ, ಅಪ್ಪ ಅಮ್ಮನನ್ನು ಹೊರತುಪಡಿಸಿ ಉಳಿದವರು ನೋಡ್ಕೊಳ್ತಾ ಇದ್ದಾರೆ ಅಂತಂದರೆ, ಅಥವಾ ಸಂಬಂಧಿಕರು ನೋಡಿಕೊಳ್ತಾ ಇದ್ದಾರೆ ಅಂತಂದರೆ ಅವ್ರೇನು ಮಾಡ್ತಾರೆ, ಸಾಮಾಜಿಕ ನಿಯಮಗಳ ಬಗ್ಗೆ ಸರಿಯಾಗಿ ಅವರಿಗೆ ತಿಳಿಸಿಕೊಡೋದಿಲ್ಲ. ಸಾಮಾಜಿಕ ನಿಯಮಗಳಿದೆ, ಈ ರೀತಿಯಾಗಿ ನಮ್ಮ ಸಮಾಜದಲ್ಲಿ ರೀತಿ ನೀತಿ ನಿಯಮ ಕಟ್ಟಳೆಗಳೆಲ್ಲ ಇದೆ ಎನ್ನುವಂತಹ ವಿಷಯಗಳನ್ನು ಅವರಿಗೆ ತಿಳಿಸದೇ ಇದ್ದಾಗ, ಅರಿವು ಗೆ ತರದೇ ಇದ್ದಾಗ ಏನಾಗ್ತದೆ ಅಂದರೆ ಮಕ್ಕಳು ದೋಷಯುಕ್ತ ಸಾಮಾಜೀಕರಣದಲ್ಲಿರ್ತಾರೆ. ಅವರಿಗೆ ಗೊತ್ತಿರೋದಿಲ್ಲ ಯಾವ ರೀತಿ ಇರಬೇಕು ಅಥವಾ ಅದು ನಮ್ಮ ನಿಯಮ ಅಂತ ಗೊತ್ತಿರೋದಿಲ್ಲ. ಆಗ ಏನು ಮಾಡ್ತಾರೆ ಅಂದರೆ ಅಪವರ್ತನೆಗೆ ಆಗಲಿಕ್ಕೆ ಕಾರಣ ಆಗ್ತದೆ. ಕೆಲವು ವೇಳೆ ಸಾಮಾಜಿಕ ಶಿಕ್ಷಣವನ್ನು ನೀಡುವವರೇ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಅಥವಾ ಉದ್ದೇಶಪೂರ್ವಕವಾಗಿ ಅಥವಾ ನಿರ್ಲಕ್ಷ್ಯದಿಂದ ಏನು ಕೂಡ ಅಪವರ್ತನೆಗೆ ಬೆಂಬಲವನ್ನು ನೀಡಬಹುದು. ಅಪವರ್ತನೆ ಆಗೋದು ಅಂದರೆ ನಿಮಗೆ ಗೊತ್ತಿದೆ, ಕ್ರೂರತನ ಆಗುವಂಥದ್ದು, ಕೆಟ್ಟ ಘಟನೆ ನಡೆಯುವಂಥದ್ದು, ದುಶ್ಚಟಕ್ಕೆ ಒಳಗಾಗುವಂಥದ್ದು, ಅದೆಲ್ಲ ಕಾರಣ ಆಗಲಿಕ್ಕೆ ಏನು ಅಂದರೆ ಸಮಾಜ ದೋಷಯುಕ್ತ ಸಾಮಾಜೀಕರಣ ಆಗಿರ್ತದೆ. ಆ ಒಂದು ಸಾಮಾಜೀಕರಣ ನಿಯಮಗಳನ್ನೆಲ್ಲ ಸಂಬಂಧಿಕರ ಅಥವಾ ಮನೆಯವರು ಅಥವಾ ಹೆತ್ತವರಿದ್ದಾಗ ಹೆತ್ತವರು ಎಲ್ಲ ಹೇಳ್ಕೊಳ್ಬೇಕು, ಹೇಳಿಕೊಡಬೇಕು. ಇಲ್ಲದಿದ್ದರೆ ಏನಾಗ್ತದೆ ಅಂದರೆ ಮಕ್ಕಳಿಗೆ ಅದರ ಅರಿವು ಇರುವುದಿಲ್ಲ. ಅವರೇನು ಮಾಡ್ತಾರೆ, ಅಂತಹ ಕೆಲಸಗಳಿಗೆಲ್ಲ ಕೈ ಹಾಕ್ತಾರೆ, ಅಂತಹ ಒಂದು ನಿಯಮದ ಉಲ್ಲಂಘನೆಯನ್ನು ಮಾಡ್ತಾರೆ, ದುಶ್ಚಟಗಳಿಗೆ ಬಲಿಯಾಗ್ತಾರೆ. ಹಾಗೆ ಕಳ್ಳತನ, ಕ್ರೂರತನ ಎಲ್ಲವನ್ನು ಕೂಡ ಮಾಡಲಿಕ್ಕೆ ಕಾರಣವಾಗುವಂಥದ್ದು ಈ ದೋಷಯುಕ್ತ ಸಾಮಾಜೀಕರಣದಿಂದಾಗಿ. ಸಡಿಲವಾದ ನಿರ್ಬಂಧಗಳು, ಸಮಾಜದಲ್ಲಿ ಉಂಟಾಗುವಂತಹ ನಿರ್ಬಂಧಗಳಿದೆಯಲ್ಲ ಅದೆಲ್ಲ ಸಡಿಲ ಆದಾಗ ಏನಾಗ್ತದೆ, ಕಾನೂನು ಬಾಹಿರ ಕೆಲಸಗಳೆಲ್ಲ ನಡೀತದೆ. ತೀರಾ ದುರ್ಬಲವಾಗಿದ್ದರೆ ವ್ಯಕ್ತಿಗಳಿಗೆ ಅವುಗಳನ್ನು ಗೌರವಿಸಿ ಅನುಸರಿಸಬೇಕೆಂಬ ಭಾವನೆ ಬಾರದೇ ಹೋಗಬಹುದು. ಅವುಗಳನ್ನು ನಿರ್ಲಕ್ಷಿಸುವ ಇಲ್ಲ ಉಲ್ಲಂಘಿಸುವ ನಡೆಯುವ ಪ್ರವೃತ್ತಿ ಬೆಳೆಯುತ್ತದೆ. ಸಡಿಲ ನಿರ್ಬಂಧಗಳಿದೆಯಲ್ಲ ಅದು ಸಡಿಲವಾಗಬಾರ್ದು, ಅದು ಗಟ್ಟಿಯಾಗಿರಬೇಕು. ನಿಯಮಗಳ ದುರ್ಬಲ ಮತ್ತು ಅಸಮರ್ಪಕ ಚಲಾವಣೆ. ಕೆಲವು ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ ಈ ನಿಯಮಗಳಿಗೆ ಸಂಬಂಧಿಸಿದ ನಿರ್ಬಂಧಗಳಿದೆಯಲ್ಲ ಅದು ಶಕ್ತಿಶಾಲಿಯಾಗಿ ಮತ್ತು ಸಮರ್ಥಕವಾಗಿ ಇದ್ದಿರಬಹುದಾದರೂ ಅವುಗಳನ್ನು ಪರಿಣಾಮಕಾರಿಯಾಗಿ ಹಾಗೂ ಯಶಸ್ವಿಯಾಗಿ ಜಾರಿ ತರುವುದು ಸಾಧ್ಯವಾಗದೇ ಹೋಗಬಹುದು. ಇದರಿಂದ ನಿಯಮಗಳನ್ನು ತಡೆಗಟ್ಟುವ ಶಕ್ತಿಯೇ ಕುಂದಿ ಹೋಗಿ ಅಪವರ್ತನೆಗೆ ಅವಕಾಶ ಆಗ್ತದೆ. ಇಲ್ಲಿ ಅವರು ಒಂದು ಉದಾಹರಣೆ ಕೊಟ್ಟಿದ್ದಾರೆ. ಕೆಲವೇ ಮಂದಿ ಪೊಲೀಸರಿಂದ ಬಹುದೊಡ್ಡ ಸಂಖ್ಯೆಯಲ್ಲಿರುವ ವಾಹನ ಚಾಲಕರು ರಸ್ತೆ ನಿಯಮಗಳನ್ನು ಪಾಲಿಸುವಂತೆ ಮಾಡುವುದು ಸುಲಭವೇನಲ್ಲ. ಈ ಸ್ಥಿತಿಯ ದುರ್ಲಾಭ ಪಡೆದು ಅನೇಕರು ರಸ್ತೆ ನಿಯಮಗಳನ್ನು ಉಲ್ಲಂಘಿಸಬಹುದು. ಅಂದರೆ ರಸ್ತೆ ನಿಯಮವನ್ನು ಪೊಲೀಸರಿದ್ದಂಥ ಸಂದರ್ಭದಲ್ಲಿ ಅದನ್ನು ನಿಯಂತ್ರಣ ಮಾಡಲಿಕ್ಕಾಗ್ತದೆ. ಇನ್ನು ಈ ಸ್ಥಿತಿಯಲ್ಲಿ ಏನು ಮಾಡ್ತಾರೆ ಅಂದರೆ ಕೆಲವರು ಅದರ ಲಾಭವನ್ನು ಪಡೆದು ಗು ಪರಿಚಯದವರು, ಅವು ಆ ಪೊಲೀಸರು ನನ್ನ ಪರಿಚಯದವರು, ಅದರಿಂದ ನಾನು ರೂಲ್ಸ್ ಮಾಡಬೇಕು ಅಂತ, ನಿಯಮವನ್ನು ಪಾಲಿಸಬೇಕು ಅಂತ ಇಲ್ಲ ಅಂತ ಹೇಳಿ ಏನು ಮಾಡ್ತಾರೆ, ಒಂದು ರಸ್ತೆಯ ನಿಯಮವನ್ನು ಉಲ್ಲಂಘನೆ ಮಾಡಿ ನಡೀತಾರೆ. ಈ ರೀತಿಯಗಳೆಲ್ಲ ಆಗುವಂಥದ್ದಿದೆ. ಇದು ನಿಯಮದ ದುರ್ಬಲ ಮತ್ತು ಅಸಮರ್ಪಕ ಚಲಾವಣೆ ಆಗುವಂಥದ್ದು. ಭ್ರಷ್ಟ ಚಲಾವಣೆ ಆಗುವಂಥದ್ದು. ಏನಿದು ಭ್ರಷ್ಟ ಚಲಾವಣೆ? ಕಾನೂನು ರಕ್ಷಕರೇ ಭ್ರಷ್ಟರಾಗಿದ್ದಲ್ಲಿ ಜನರೇ ನಿಯಮಗಳ ಬಗ್ಗೆ ಅಗೌರವ ನೀಡುವ ಸಾಧ್ಯತೆ ಹೆಚ್ಚು. ಅಂದರೆ ಭ್ರಷ್ಟಾಚಾರ ಕಡಿತ, ಭ್ರಷ್ಟಾಚಾರ ಅಂತೇನು? ಹಣ ತೆಗೆದುಕೊಳ್ಳುವುದಂಥದ್ದು, ಅಂದರೆ ಲಂಚ. ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಿಸಿಕೊಡ್ತೇನೆ, ಮಾಡಿಸಿಕೊಡಬೇಕಾದ್ರೆ ಇಂತಿಷ್ಟು ಹಣವನ್ನು ಕೊಡಬೇಕು, ಇಂತಿಷ್ಟು ಹಣವನ್ನು ನಮಗೆ ಕೊಟ್ಟರೆ ಮಾತ್ರ ನಾವು ಈ ಕೆಲಸವನ್ನು ಮಾಡಿಕೊಡುವಂಥದ್ದು ಎನ್ನುವಂಥದ್ದು ಇದೆಯಲ್ಲ, ಅದು ಭ್ರಷ್ಟಾಚಾರ ಅಂತ ಹೇಳುವಂಥದ್ದು. ಭ್ರಷ್ಟ ಚಲಾವಣೆ ಆಗ್ತಾ ಇದೆ. ಈಗ ಕಾನೂನನ್ನು ರಕ್ಷಣೆ ಮಾಡುವಂಥವರೇ ಭ್ರಷ್ಟರಾಗಿದ್ದರೆ ಜನರು ಏನು ತಿಳ್ಕೊಳ್ತಾರೆ? ಆ ನಿಯಮವನ್ನು ನಾವು ಪಾಲಿಸಬೇಕಂತಿಲ್ಲ, ಅವರೇ ಅದನ್ನು ಮಾಡ್ತಾ ಇದ್ದಾರೆ, ನಾವೇನು ಮಾ ನಾವು ಯಾಕೆ ಅದನ್ನು ಮಾಡಬಾರ್ದು ಎನ್ನುವಂತಹ ರೀತಿಯಲ್ಲಿ ಜನರೇ ಅದಕ್ಕೆ ಅಗೌರವ ನೀಡುವ ಅಗೌರವ ನೀಡುವ ಸಾಧ್ಯತೆ ಹೆಚ್ಚಾಗಿದೆ. ಐದನೇದು ಸಂಯುಕ್ತ ವಿವರಣೆಯಿಂದ ಸಮಾಧಾನ.
ಅವರ ಒಂದು ತಮ್ಮೊಳಗೆ ಆಗುವಂಥದ್ದು. ಅಂದರೆ ಅವರು ನನ್ನ ಮೇಲೆ ದಾಳಿ ಮಾಡಿದರು, ಅದನ್ನು ನಾನಾಗಿಯೇ ಮಾಡಲಿಲ್ಲ. ಈಗ ಅವರು ನನ್ನ ಮೇಲೆ ದಾಳಿ ಮಾಡಲಿಕ್ಕೆ ಬಂದರು, ಆವಾಗ ನಾನೇನು ಮಾಡಿದೆ? ನಾನು ಕೂಡ ದಾಳಿ ಮಾಡಿದೆ ವಿನಃ ನಾನಾಗಿಯೇ ಹೋಗಿ ದಾಳಿ ಮಾಡಲಿಲ್ಲ. ಅವರು ದಾಳಿ ಮಾಡಿದ ಕಾರಣ ನಾನು ನಿಯಮವನ್ನು ಉಲ್ಲಂಘಿಸಿ ದಾಳಿಯನ್ನು ಮಾಡಿದೆ ಎನ್ನುವಂಥದ್ದು ಸಯುಕ್ತಿಕ ವಿವರಣೆಯಿಂದ ಸಮಾಧಾನಗೊಳ್ಳುವಂಥದ್ದು. ಆ ರೀತಿ ಕೂಡ ಅಪವರ್ತನೆ ಆಗ್ತದೆ, ನಿಯಮವನ್ನು ಉಲ್ಲಂಘನೆ ಮಾಡಿ ಹೋಗಬೇಕಾಗ್ತದೆ ಎನ್ನುವಂಥದ್ದು. ಸಾಮಾಜಿಕ ನಿಯಂತ್ರಣದ ನಿಯೋಗಿಗಳ ದ್ವಿರೂಪತೆ ಅಥವಾ ದ್ವಿವಿಧತೆ. ಒಂದು ವಸ್ತುವಿನ ಬಗ್ಗೆ ಒಬ್ಬ ವ್ಯಕ್ತಿಯಲ್ಲಿರಬಹುದಾದ ಪರಸ್ಪರ ವಿರೋಧಾತ್ಮಕ ಮನೋಭಾವನೆಗಳನ್ನು ಮಾನಸಿಕ ದ್ವಿರೂಪತೆ ಎನ್ನುವಂಥದ್ದು. ಅಂದರೆ ವಿರುದ್ಧ ದಿಕ್ಕಿನಲ್ಲಿ ಹೋಗುವಂಥದ್ದು. ಒಬ್ಬ ವ್ಯಕ್ತಿಯು ಸ್ತ್ರೀಯನ್ನು ಒಂದು ಮಾನಬಿಂದು ಎಂದು ಮಾತ್ರವಲ್ಲದೆ ಲೈಂಗಿಕ ಪ್ರೀತಿಯ ಒಂದು ವಸ್ತು ಎಂಬುದಾಗಿ ಪರಿಗಣಿಸಬಹುದು. ಇಂತಹ ಮಾನಸಿಕ ದ್ವಿವಿಧತೆಗೆ ಒಳಗಾದ ವ್ಯಕ್ತಿಯೊಬ್ಬನು ಸುಂದರಳಾದ ತರುಣಿಗೆ ವೈದ್ಯಕೀಯ ಚಿಕಿತ್ಸೆ ನೀಡುವ ಸಂದರ್ಭದಲ್ಲಿ ಲೈಂಗಿಕ ಅಪರಾಧವನ್ನು ಮಾಡುವ ಸಾಧ್ಯತೆ ಇದೆ. ಅಂದರೆ ಒಂದು ಸಾಮಾಜಿಕ ನಿಯಂತ್ರಣ ನಿಯೋಗಿಗಳ ಒಂದು ಎರಡು ರೂಪ ಇರುವಂಥದ್ದು. ಅಂದರೆ ಅವರ ಮನಸ್ಸಿನೊಳಗೆ ಎರಡು ರೀತಿಯ ವಿಚಾರಗಳು ಹೊಳೆಯುವಂಥ ಇದ್ದಂತಹ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಅವರು ನಿಯಮವನ್ನು ಉಲ್ಲಂಘನೆ ಮಾಡಿ ಹೋಗ್ತಾರೆ. ಅಂದರೆ ಒಬ್ಬ ವ್ಯಕ್ತಿಗೆ ಸ್ತ್ರೀಯರ ಬಗ್ಗೆ ಒಂದು ಮಾನಬಿಂದು ಇದೆ. ಹಾಂ, ಸ್ತ್ರೀ ಅಂದರೆ ಒಂದು ಪೂಜನೀಯ ವಸ್ತು, ಆ ರೀತಿಯ ಒಂದು ಭಾವನೆ ಇರ್ತದೆ, ಮ ಒಂದು ಮನಸ್ಸು. ಮತ್ತೊಂದು ಮನಸ್ಸಲ್ಲಿ ಏನಿರ್ತದೆ ಅವರಿಗೆ ಅಂದರೆ ಲೈಂಗಿಕ ಪ್ರೀತಿಯ ವಸ್ತುವಾಗಿ ನೋಡುವಂಥದ್ದು. ಅವಾಗೇನು ಮಾಡ್ತಾರೆ, ತಪ್ಪನ್ನು ಮಾಡ್ತಾರೆ, ಲೈಂಗಿಕ ಅಪರಾಧವನ್ನು ಕೂಡ ಮಾಡಲಿಕ್ಕೆ ಕಾರಣವಾಗುವಂಥದ್ದು ಈ ಸಾಮಾಜಿಕ ನಿಯಂತ್ರಣದ ನಿಯೋಗಿಗಳ ದ್ವಿರೂಪತತೆಯನ್ನು ಹೊಂದಿರುವಂಥದ್ದು. ಅಂದರೆ ಎರಡು ರೀತಿಯ ಮನಸ್ಸು. ಏಳನೇದು, ಅಪವರ್ತಿ ಸಮೂಹಗಳ ಬಗ್ಗೆ ಇರುವ ಭಾವನಾತ್ಮಕ ನಿಷ್ಠೆ. ಅಪವರ್ತನೆಗಳಲ್ಲಿ ತೊಡಗಿರುವ ಗುಂಪಿನೊಂದಿಗೆ ಸೇರಿಕೊಂಡಿರುವ ವ್ಯಕ್ತಿಯು ತನ್ನ ಸಹ ಸದಸ್ಯರ ಒತ್ತಾಯಕ್ಕೆ ಮಣಿದು ತಾನು ಅವರೊಂದಿಗೆ ಭಾಗಿಯಾಗುವುದು. ನೋಡಿ, ಸಹವಾಸ ದೋಷ ಅಂತ ನಾವು ಹೇಳ್ತೇವೆ ಅಲ್ವಾ? ಈ ಅಪವರ್ತಿಗಳ ಸಮೂಹದ ಬಗ್ಗೆ ಇರುವ ಭಾವನಾತ್ಮಕ ನಿಷ್ಠೆ ಅಂದರೆ ನಿಷ್ಠೆ. ಈಗ ನಾವು ಒಂದು ಗುಂಪಲ್ಲಿದ್ದೇವೆ, ತಪ್ಪನ್ನು ಮಾಡುವಂತಹ ಗುಂಪಲ್ಲಿ ನಾವಿದ್ದೇವೆ ಅಂತ ಇಟ್ಕೊಳ್ಳಿ. ನಾವು ತಪ್ಪು ಯಾವುದೇ ಕಾರಣಕ್ಕೂ ತಪ್ಪನ್ನು ಮಾಡುವುದಿಲ್ಲ. ಆದರೆ ನಾವೇನು ಮಾಡ್ತೇವೆ ಅಂತಂದರೆ, ನಾವು ಆ ಗುಂಪಿನಲ್ಲಿದ್ದೇವೆ, ನಾವು ಆ ಸ್ನೇಹಿತರ ಬಳಗದಲ್ಲಿದ್ದೇವೆ. ನಾವೇನು ಹೇಳ್ತೇವೆ, ನಮ್ಮ ಜೊತೆಗಿದ್ದವರು ನಮ್ಮನ್ನು ಒತ್ತಾಯ ಮಾಡ್ತಾರೆ, ಏ ಮಾಡ ಮಾಡುವ, ಆ ರೀತಿ ಮಾಡುವ, ಮದ್ಯಪಾನ ಮಾಡುವ, ಲೈಂಗಿಕ ಅಪರಾಧವನ್ನು ಮಾಡುವ ಎನ್ನುವಂಥ ಒಂದು ಪ್ರೇರೇಪಣೆ ಮಾಡುವಂಥದ್ದು ಅಥವಾ ಒತ್ತಾಯವನ್ನು ಮಾಡ್ತಾರೆ. ಅವಾಗ ಏನು ಮಾಡೋದು, ಗೆಳೆಯರ ಜೊತೆಗೆ ಸೇರಿಕೊಂಡು ಮಾಡುವಂಥದ್ದು. ಇದು ಅವನ ಮನಸ್ಪೂರ್ವಕವಾಗಿ ಮಾಡುವಂಥದ್ದಲ್ಲ. ಗುಂಪಲ್ಲಿದ್ದೇನೆ, ಅಪರಾಧ ಮಾಡುವಂಥ ಗುಂಪಲ್ಲಿದ್ದೇನೆ, ಅವರು ಒತ್ತಾಯ ಮಾಡ್ತಾರೆ, ಅವರು ಮಾಡುವ ಅಂತ ಹೇಳ್ತಾರೆ, ಆವಾಗ ನಾವು ಮಾಡುವಂಥದ್ದೇ ವಿನಃ ಇಲ್ಲಿ ಅವರೇ ಸ್ವಂತವಾಗಿ ಅದು ಅವರಿಗೆ ಆ ರೀತಿಯ ಮನಸ್ಸಿರುವುದಿಲ್ಲ. ಆದರೆ ಆ ಸಮೂಹಗಳ ಒಂದು ಭಾವನಾತ್ಮಕ ನಿಷ್ಠೆ ಇದೆಯಲ್ಲ, ಅವನನ್ನು ತಪ್ಪು ಮಾಡಲಿಕ್ಕೆ ಕಾರಣವಾಗಿರ್ತದೆ. ಎಂಟನೇ ಪಾಯಿಂಟ್, ನಿಯಮಗಳ ಅನಿರ್ದಿಷ್ಟ ವ್ಯಾಪ್ತಿ.
ನಿಯಮಗಳ ಅನಿರ್ದಿಷ್ಟ ವ್ಯಾಪ್ತಿ ಅಂದರೆ ಒಂದು ದೇಶಭಕ್ತಿ, ಮೂಲಭೂತ ಹಕ್ಕುಗಳು, ಸ್ವಾತಂತ್ರ್ಯ ಮುಂತಾದ ರಾಜಕೀಯ ಮೌಲ್ಯಗಳಿಗೆ ಸಂಬಂಧಿಸಿದ ನಿಯಮಗಳು ಸ್ಪಷ್ಟವಾಗಿ ನಿರೂಪಿತವಾಗಿಲ್ಲ. ಇದರಿಂದ ಕೆಲವೊಂದು ಅಪವರ್ತನೆಗಳನ್ನು ಮೌಲ್ಯಗಳ ಹೆಸರಿನಲ್ಲಿ ಆಗ್ತಾ ಇರ್ತದೆ. ಅಂದರೆ ಒಂದು ನಿರ್ದಿಷ್ಟ ವ್ಯಾಪ್ತಿ ಅಂತ ಇಲ್ಲ, ಇಂತಿಷ್ಟೇ ಮಾಡಬೇಕು, ಇಷ್ಟೇ ಮಾಡಬೇಕು, ಅಥವಾ ಒಂದು ದೇಶಭಕ್ತಿ ಇಷ್ಟೇ ಇರಬೇಕು, ಮೂಲಭೂತ ಹಕ್ಕುಗಳು ಇದೇ ಇರಬೇಕು, ಆ ರೀತಿಯ ಒಂದು ಇದೆಯಲ್ಲ, ಅಲ್ಲಿ ಸ್ಪಷ್ಟವಾಗಿ ಹೇಳಲಿಲ್ಲ. ಒಂದೊಂದು ಮೇನ್ ಮೇನ್ ಪಾಯಿಂಟ್ ಹೇಳಿದ್ದಾರೆ ಅಷ್ಟೇ ಹೊರತು ಸ್ಪಷ್ಟವಾಗಿ ಯಾವುದನ್ನು ನಿರೂಪಿಸಲಿಲ್ಲ ಅಂತಾದಾಗ ಅದು ಆ ಒಂದು ನಿಯಮಗಳ ಅನಿರ್ದಿಷ್ಟ ವ್ಯಾಪ್ತಿಯಿಂದಾಗಿ ಅಪವರ್ತನೆಗಳು ಉಂಟಾಗ್ತದೆ ಅಂತ ಹೇಳುವಂಥದ್ದು. ಇನ್ನು ಒಂಬತ್ತನೇದು ಉಲ್ಲಂಘನೆ ರಹಸ್ಯತೆ. ಉಲ್ಲಂಘನೆ ರಹಸ್ಯತೆ ಏನು? ರಹಸ್ಯವಾಗಿಡುವಂಥದ್ದು. ಕೆಲವು ವೇಳೆ ತಮ್ಮ ನಿಯಮಬಾಹಿರ ನಡವಳಿಕೆಯು ಗೋಪ್ಯವಾಗಿಯ ಗೋಪ್ಯವಾಗಿಯೇ ಉಳಿಯಬಹುದು. ನಂಬಿಕೆಯಿಂದಲೇ ಬಹುಮಂದಿ ವಿವಿಧ ಅಪವರ್ತನೆಗಳಲ್ಲಿ ಭಾಗಿಯಾಗುವುದುಂಟು. ಉದಾಹರಣೆಗೆ ಲೈಂಗಿಕ ಅಪರಾಧಗಳು ಹಾಗೂ ಕಾನೂನಿಗೆ ವಿರುದ್ಧವಾದ ಗರ್ಭಪಾತದ ಪ್ರಕರಣಗಳು ರಹಸ್ಯವಾಗಿಯೇ ಉಳಿತದೆ. ನಂಬಿಕೆಯಿಂದಲೇ ಅಂತಹ ಅಪವರ್ತನೆ ಆಗುವಂಥದ್ದು. ಕೆಲವೊಂದು ಅಪವರ್ತನೆ ಇದೆಯಲ್ಲ, ಅಂದರೆ ತಪ್ಪು ಕೆಲಸಗಳು ಮುಚ್ಚಿಡುವುದರಿಂದಲೇ ಉಂಟಾಗಿರ್ತದೆ, ಅಥವಾ ನಂಬಿಕೆ, ಅವನು ಹೇಳುವುದಿಲ್ಲ, ಅವನು ಯಾರಿಗೂ ಹೇಳಬಾರ್ದು ಎನ್ನುವಂಥ ಒಂದು, ಹೇಳಲಿಕ್ಕಿಲ್ಲ ಎನ್ನುವಂಥ ನಂಬಿಕೆಯಿಂದ ಅಪವರ್ತನೆಗಳು ನಡೀತದೆ ಅಂತ ಅವರು ಹೇಳ್ತಾ ಇದ್ದಾರೆ. ಕೆಲವೊಂದು ಲೈಂಗಿಕ ಅಪರಾಧಗಳು ನಡೆದಾಗ ನೀನು ಯಾರಿಗೂ ಹೇಳಬಾರ್ದು ಎನ್ನುವ ಒಂದು ಮಾತುಕತೆ ಆಗಿರ್ತದೆ, ಅಥವಾ ಒಂದು ಮೇಲೆ ನಂಬಿಕೆ, ಅವನು ಹೇಳಲಿಕ್ಕಿಲ್ಲ, ಅವಳು ಹೇಳಲಿಕ್ಕಿಲ್ಲ, ಅವನು ಹೇಳಲಿಕ್ಕಿಲ್ಲ ಅನ್ನೋ ಹೇಳುವಂಥ ಒಂದು ನಂಬಿಕೆಯ ಮೇಲೆ ಆಗ್ತದೆ. ಅದೇ ರೀತಿ ಒಂದು ಗರ್ಭಪಾತ ಆಗುವಂಥದ್ದು ಕೂಡ ಹಾಗೆ ಅನೇಕ ಪ್ರಕರಣಗಳಲ್ಲಿ ಅದು ನಂಬಿಕೆಯ ಮೇಲೆ ಮಾಡ್ತಾ ಇದ್ದಾರೆ. ಆ ರೀತಿಯ ಅಪರಾಧಗಳು ನಡೀತಾ ಇದೆ. ಇದೆಲ್ಲ ಕೂಡ ಒಂದು ಅಪರಾಧವೇ. ಅಂದರೆ ಕೇವಲ ನಿಯಮವನ್ನು ಉಲ್ಲಂಘನೆ ಮಾಡುವಂಥದ್ದು ಮಾತ್ರ ಅಪರಾಧ ಅಲ್ಲ. ಅಂದರೆ ಈಗ ಮದ್ಯಪಾನವನ್ನು ಮಾಡುವುದು ಅಪರಾಧ, ಕ್ರೂರತನವನ್ನು ಮಾಡುವುದು, ಲೈಂಗಿಕ ಅಪರಾಧಗಳನ್ನು ಮಾಡುವುದು, ಕಳ್ಳತನ ಮಾಡುವಂಥದ್ದು, ಗರ್ಭಪಾತ ಮಾಡಿಸುವಂಥದ್ದು, ಅನೈತಿಕ ಕೆಲಸಗಳನ್ನು ಮಾಡುವಂಥದ್ದು, ನೀವು ಆರಂಭದಲ್ಲಿ ನೋಡಿದ್ದೀರಲ್ಲ, ಇದೆಲ್ಲ ಕೂಡ ಲೈ ಅಪವರ್ತನೆಗೆ ಬರುವಂಥದ್ದು. ಭ್ರಷ್ಟಾಚಾರ ಮಾಡುವಂಥದ್ದು, ದರೋಡೆ ಮಾಡುವಂಥದ್ದು, ತೆರಿಗೆ ತೆರಿಗೆ ಕಳ್ಳತನ ಮಾಡುವಂಥದ್ದು, ಜೂಜು, ಪಕ್ಷಪಾತ, ಅದೆಲ್ಲ ಕೂಡ ಅಪವರ್ತನೆಯಲ್ಲಿ ಬರ್ತದೆ. ಅದರಿಂದ ಅಪವರ್ತನೆಗೆ ಕಾರಣವಾದ ಅಂಶಗಳನ್ನು ಕೇಳಿದಾಗ ಈ ಒಂದು ಪಾಯಿಂಟ್ಸನ್ನು ಹೇಳಬೇಕಾಗ್ ಬರಿಬೇಕಾಗ್ತದೆ. ಇನ್ನೊಮ್ಮೆ ಪಾಯಿಂಟ್ಸನ್ನು ಮಾತ್ರ ನೋಡ್ತಾ ಹೋಗುವ. ದೋಷಯುಕ್ತ ಸಾಮಾಜೀಕರಣ.
ಸಡಿಲವಾದ ನಿರ್ಬಂಧಗಳು, ನಿಯಮಗಳ ದುರ್ಬಲ ಮತ್ತು ಅಸಮರ್ಪಕ ಚಲಾವಣೆ, ಭ್ರಷ್ಟ ಚಲಾವಣೆ, ಸಂಯುಕ್ ಸಯುಕ್ತಿಕ ವಿವರಣೆಯಿಂದ ಸಮಾಧಾನ, ಸಾಮಾಜಿಕ ನಿಯಂತ್ರಣದ ನಿಯೋಗಿಗಳ ದ್ವಿರೂಪತೆ ಅಥವಾ ದ್ವಿವಿಧತೆ, ಅಪವರ್ತಿ ಸಮೂಹಗಳ ಬಗ್ಗೆ ಇರುವ ಭಾವನಾತ್ಮಕ ನಿಷ್ಠೆ, ನಿಯಮಗಳ ಅನಿರ್ದಿಷ್ಟ ವ್ಯಾಪ್ತಿ, ಉಲ್ಲಂಘನೆ ರಹಸ್ಯತೆ, ಇವೆಲ್ಲವೂ ಕೂಡ ಅಪವರ್ತನೆಗೆ ಕಾರಣವಾಗುವಂತಹ ಅಂಶಗಳಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಅನುವರ್ತನೆಯ ಬಗ್ಗೆ ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.